ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. 2025 ಮೇ 25ರಂದು ಶ್ರೀ ಗುರು ಶನೇಶ್ವರ ಸ್ವಾಮಿ ಮಹಾಕ್ಷೇತ್ರ ಕೆಂಪಾಂಬುದ್ಧಿಕೆರೆ ಕೆಂಪೇಗೌಡ ನಗರ ಬೆಂಗಳೂರು. ಇಲ್ಲಿ ಶ್ರೀ ವಿಷ್ಣು ಸಹಸ್ರನಾಮ ಹೋಮ ನಡೆಯುತ್ತಿದೆ. ಅದರ ಪೂರ್ಣಾವತಿಯನ್ನು ತೋರಿಸ್ತಾ ಇದ್ದೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆ ವಿಷ್ಣುವಿನ ಆಶೀರ್ವಾದ ಕೃಪಾಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವಿಷ್ಣು ಸದಾ ಇರಲಿ. ಬೆಳಗಿನಿಂದ ಪೂಜೆ ಹಾಗೂ ಹೋಮ ನಡೆಯುತ್ತಿದೆ. ವಿಷ್ಣು ಸಹಸ್ರನಾಮ ಕೂಡ ಪಠಣೆ ನಡೆದಿದೆ. ಇದು ಪೂರ್ಣಾವತಿಯ ವಿಡಿಯೋ ನೋಡಿ. ನೀನು ಕೆಲವೇ ಕ್ಷಣದಲ್ಲಿ ಪೂರ್ಣಾವತಿ ನಡೆಯಲಿದೆ. ಎಲ್ಲರೂ ಆ ವಿಷ್ಣುವಿನ ಭಜನೆಯನ್ನು ಮಾಡುತ್ತಿದ್ದಾರೆ. ವಿಷ್ಣು ಸಹಸ್ರನಾಮ ಪಠನೆ ಕೂಡ ಆಗಿದೆ. ಪ್ರತಿದಿನವೂ ಶ್ರೀ ವಿಷ್ಣು ಸಹಸ್ರನಾಮ ಪಠನೆ ಮಾಡಿದರೆ ತುಂಬಾ ಒಳ್ಳೆಯದು.
ಲೋಕ ಕಲ್ಯಾಣಾರ್ಥಂ ವಿಷ್ಣು ಸಹಸ್ರನಾಮ
ವಿಷ್ಣು ಸಹಸ್ರನಾಮ ಜಪಹೋಮ ಸಂಪೂರ್ಣ
ಜಪಹೋಮ ಸಂಪೂರ್ಣ ಫಲಾವಾಪ್ತ್ಯರ್ಥಂ ಪೂರ್ಣಾಹುತಿ ಮಂಗಳದ್ರವ್ಯ ಸಮರ್ಪಣಂ ಕರ್ಮ ಕರಿಷ್ಯೆ
ಫಲಾವಾಪ್ತ್ಯರ್ಥಂ ಪೂರ್ಣಾಹುತಿ ಮಂಗಳದ್ರವ್ಯ ಸಮರ್ಪಣಂ ಕರ್ಮ ಕರಿಷ್ಯೆ.
ಲಕ್ಷ್ಮೀಶೋ
ಹರಿನಾರಾಯಣ
ಯುಕ್ತಂ ಗಮೇನ ಮಿತ್ರಂ ಗಮೇ ಭಯಪತಿಶ್ಚ ಸ್ವಾಹಾ.
ಹರಿನಾರಾಯಣ ದುರಿತ ನಿವಾರಣ ಹರಿನಾರಾಯಣ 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 ಪಾವನ ಮಾಧವ ಗೋವಿಂದ ಪಾವನ ಹರಿ ನಾರಾಯಣ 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 ನಾರಾಯಣ.
ಬಂದಿರುವ ಭಕ್ತ ಮಹಾಶಯರೆಲ್ಲ ಹರಿ ಓಂ ನಮೋ ನಾರಾಯಣ ಎಂದು ನಾಮಸ್ಮರಣೆಯನ್ನು ಮಾಡುತ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮಹಾಮಂಗಳಾರತಿ ಕೂಡ ನಡೀತಿದೆ ನೋಡಿ. ಈಗ ಮಹಾಮಂಗಳಾರತಿ ಶುರುವಾಗಿದೆ. ಆ ವಿಷ್ಣುವಿನ ಆಶೀರ್ವಾದ ಕೃಪಾಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ. ವಸುಂದ ಸುತಂ ದೇವಂ ದೇವಕೀ ಪರಮಾನಂದಂ ಕೃಷ್ಣಮುಹಂದೇ ಜಗದ್ಗುರುಂ.